Good morning everyone, welcome to Infinity and Insights channel. ಇವತ್ತಿನ ಈ ಸಂಚಿಕೆಯಲ್ಲಿ ಭಾರತದಲ್ಲಿ ಮೊಟ್ಟಮೊದಲು ಸೂರ್ಯೋದಯ ಆಗೋದು ಯಾವ ಗ್ರಾಮದಲ್ಲಿ ಅನ್ನೋದರ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಭಾರತದ ಈ ಒಂದು ಗ್ರಾಮದಲ್ಲಿ ಮೊದಲು ಸೂರ್ಯ ಉದಯಿಸ್ತಾನೆ. ಉಳಿದ ಪ್ರದೇಶಗಳಲ್ಲಿ ಕತ್ತಲೆ ಆವರಿಸಿಕೊಂಡಾಗ ಇಲ್ಲಿ ಚುಮು ಚುಮು ಬೆಳಕು. ಭಾರತದ ಯಾವ ರಾಜ್ಯದಲ್ಲಿದೆ ಮೊದಲು ಸೂರ್ಯೋದಯ ಕಾಣುವ ಗ್ರಾಮ? ಬನ್ನಿ ಅದರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೂರ್ಯೋದಯ ನಿತ್ಯ ಹೊಸ ಭರವಸೆಯನ್ನು ನೀಡುವ ಮೊದಲ ಕಿರಣ. ಪ್ರತಿ ಸೂರ್ಯೋದಯವೂ ಬದುಕಿನ ಹೊಸ ದಿನದ ಪರಿಚಯ, ಹೊಸ ಅನುಭವದ ಮೊದಲ ಕಿರಣವಾಗಿ ಭೂಮಿಯ ಮೇಲೆ ಬೀಳುತ್ತದೆ. ಇಡೀ ಪ್ರಕೃತಿ ಚಲನಶೀಲಗೊಳ್ಳೋದು ಸೂರ್ಯೋದಯದಿಂದಲೇ. ಹೂವು ಅರಳುವುದರಿಂದ ಹಿಡಿದು ಹಕ್ಕಿಗಳ ಚಿಲಿಪಿಲಿಗಳಿಗೆ ಚೈತನ್ಯ ತಂದುಕೊಡುವ ಸೂರ್ಯೋದಯವನ್ನು ಕಣ್ತುಂಬಿಕೊಳ್ಳುವುದೇ ಒಂದು ಅದ್ಭುತ ಸಂಗತಿ. ಪೂರ್ವದ ತುತ್ತ ತುದಿಯಿಂದ ಮೆಲ್ಲಗೆ ರಾಗರತಿಯ ನಂಜು ಏರಿಸಿಕೊಂಡು ಬರುವ ಸೂರ್ಯ ಇಬ್ಬನಿಗಳನ್ನು ಅನಿಯಾಗಿಸಿ, ಮೊಗ್ಗುಗಳನ್ನು ಹೂವಾಗಿಸಿ ಇಡೀ ಭೂಮಿಗೆ ನಿತ್ಯ ಹೊಸ ಚೈತನ್ಯವನ್ನು ಒದಗಿಸ್ತಾನೆ. ಇಂತಹ ಅದ್ಭುತ ಸೂರ್ಯೋದಯವನ್ನು ಮೊಟ್ಟಮೊದಲು ಕಣ್ತುಂಬಿಕೊಳ್ಳುವ ಭಾರತದ ಆ ಗ್ರಾಮ ಯಾವುದು ಗೊತ್ತಾ? ಭಾರತದ ಈ ಗ್ರಾಮದಲ್ಲಿಯೇ ಮೊಟ್ಟಮೊದಲು ಸೂರ್ಯೋದಯ ಕಾಣಿಸಿಕೊಳ್ಳುತ್ತದೆ. ಭಾರತದ ಪೂರ್ವ ದಿಕ್ಕಿನಲ್ಲಿರುವ ರಾಜ್ಯದ ಈ ಗ್ರಾಮಕ್ಕೆ ಸೂರ್ಯ ಆ ಸೌಭಾಗ್ಯವನ್ನು ಕಲ್ಪಿಸಿದ್ದಾನೆ. ಈ ಒಂದು ಗ್ರಾಮ ಭಾರತದ ಪೂರ್ವೋತ್ತರ ರಾಜ್ಯವಾದ ಅರುಣಾಚಲ ಪ್ರದೇಶದಲ್ಲಿ ಇದೆ. ಅರುಣಾಚಲ ಪ್ರದೇಶದ Anjava ಜಿಲ್ಲೆಯ ಡೋಂಗಾ ಎಂಬ ಗ್ರಾಮದಲ್ಲಿ ಸೂರ್ಯ ಮೊದಲು ಉದಯಿಸ್ತಾನೆ. ಒಂದು ವಿಚಾರ ನೋಡೋದಾದರೆ, ಅರುಣಾಚಲ ಪ್ರದೇಶ ಭಾರತದ ಪೂರ್ವ ಭಾಗದಲ್ಲಿ ಇರುವುದರ ಜೊತೆಗೆ ಮೆರಿಡಿಯನ್ ರೇಖೆಯ ಅತ್ಯಂತ ಸಮೀಪವೂ ಇದೆ. ಇದೇ ಕಾರಣದಿಂದ ಭಾರತದ ಹಲವು ಪ್ರದೇಶಗಳಲ್ಲಿ ರಾತ್ರಿ ಛಾಯೆ ಆವರಿಸುವ ವೇಳೆಯಲ್ಲಿ ಡೋಂಗಾ ಗ್ರಾಮದಲ್ಲಿ ಸೂರ್ಯ ಪೂರ್ವ ದಿಕ್ಕಿನಲ್ಲಿ ಮೆಲ್ಲಗೆ ಮೇಲೆದ್ದು ಬರುತ್ತಾನೆ. ಅರುಣಾಚಲ ಪ್ರದೇಶವೆಂಬ ಸೌಂದರ್ಯ ರಾಶಿಯನ್ನು ಹೊತ್ತುಕೊಂಡು ನಿಂತಿರುವ ರಾಜ್ಯದಲ್ಲಿ ಅಷ್ಟೇ ಸೌಂದರ್ಯದ ಕಳೆಯನ್ನು ಹೊಂದಿರುವ ಗ್ರಾಮ ಈ ಡೋಂಗಾ ಗ್ರಾಮ. ಇದನ್ನು ಭಾರತದ ಸೂರ್ಯೋದಯದ ಭೂಮಿ ಎಂದೇ ಕೂಡ ಕರೀತಾರೆ. ಈ ಒಂದು ಗ್ರಾಮದಲ್ಲಿ ಸೃಷ್ಟಿಯಾಗುವ ಮೊದಲ ಸೂರ್ಯೋದಯವನ್ನು ನೋಡಲು ಜನರು ದೇಶ ವಿದೇಶಗಳಿಂದ ಹರಿದು ಬರ್ತಾರೆ. ಸಮುದ್ರ ಮಟ್ಟದಿಂದ ಸುಮಾರು 1240 ಮೀಟರ್ ಎತ್ತರವಿರುವ ಈ ಗ್ರಾಮಕ್ಕೆ ಬರುವ ಜನರು ಸೂರ್ಯೋದಯ ಕಣ್ತುಂಬಿಕೊಳ್ಳಲು ನಡುರಾತ್ರಿ 3 ಗಂಟೆಗೆ ಚಾರಣ ಮಾಡಲು ಆರಂಭಿಸ್ತಾರೆ. ನಿಮಗೆ ಈ ಒಂದು ಮಾತನ್ನು ಕೇಳಿ ಗಾಬರಿ ಕೂಡ ಆಗಬಹುದು. ಮುಂಜಾನೆ ಸುಮಾರು 5 ಗಂಟೆಗೇ ಇಲ್ಲಿ ಸೂರ್ಯ ಉದಯಿಸ್ತಾನೆ. ಸಂಜೆ 5 ಗಂಟೆಯ ವೇಳೆಗೆ ಸೂರ್ಯಾಸ್ತವಾಗಲು ಆರಂಭ ಆಗುತ್ತೆ.
ಆದರೆ ಒಂದು ವಿಷಯವನ್ನು ಇಲ್ಲಿ ನಾವು ಗಮನಿಸಬೇಕು. ಇಲ್ಲಿಗೆ ಚಾರಣಕ್ಕೆಂದು ಬರುವ ಪ್ರವಾಸಿಗರಿಗೆ ಹಲವು ನಿರ್ಬಂಧಗಳಿವೆ. ಸೂರ್ಯೋದಯ ಕಾಣುವ ಬೆಟ್ಟದ ತುಟ್ಟ ತುದಿಗೆ ಹೋಗಿ ಅವರು ನಿಲ್ಲಬಹುದು. ಆದರೆ ಯಾವುದೇ ಕಾರಣಕ್ಕೂ ಡೋಂಗಾ ಗ್ರಾಮ ಹಾಗೂ ಅದರ ಸುತ್ತಮುತ್ತಲಿನ ಗ್ರಾಮಗಳ ಒಳಗೆ ಪ್ರವೇಶವಿಲ್ಲ. ಕಾರಣ, ಅಲ್ಲಿ ಆದಿವಾಸಿ ಜನಗಳು ನೆಲೆಸಿರ್ತಾರೆ. ಹೀಗಾಗಿ ಸಾಮಾನ್ಯ ಜನರಿಗೆ ಈ ಗ್ರಾಮಗಳಿಗೆ ಪ್ರವೇಶವನ್ನು ನಿರ್ಬಂಧಿಸಲಾಗಿದೆ. ಪ್ರವಾಸಿಗರು ಅರುಣಾಚಲ ಪ್ರದೇಶದಲ್ಲಿ ಪ್ರವೇಶ ಪಡಿಬೇಕಾದ್ರೆ ಇನ್ನರ್ ಲೈನ್ ಪರ್ಮಿಟ್ ಪಡೆದುಕೊಳ್ಳೋದು ಅನಿವಾರ್ಯ. ಈ ಒಂದು ಪರವಾನಗಿ ಅರುಣಾಚಲ ಪ್ರದೇಶದ ಸರ್ಕಾರವೇ ನೀಡುತ್ತದೆ ಮತ್ತು ಹಲವು ಷರತ್ತುಗಳನ್ನು ವಿಧಿಸುತ್ತದೆ. ನಮ್ಮೆಲ್ಲ ವಿಡಿಯೋಗಳನ್ನು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thanks for watching.